ನಾವೆಲ್ಲ ಕನಸು ಕಾಣುತ್ತೇವೆ. ಎಸ್ಪೆಷಲಿ ಈ ಒಂದು ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ವಯಸ್ಸಿನ ಯುವಕ ಯುವತಿಯರೆಲ್ಲರೂ ಕನಸನ್ನ ಕಾಣುತ್ತೇವೆ. ಎಂತಹ ಕನಸು ಅಂತ ಹೇಳಿದ್ರೆ, ರಾತ್ರಿ ಹನ್ನೆರಡು ಗಂಟೆಗೆ ಚಾಪೆ ಮೇಲೋ ಬೆಡ್ ಮೇಲೆಯೋ ಅಪ್ಪ ಅಮ್ಮ ಪ್ರೊವೈಡ್ ಮಾಡಿದಂತಹ ಆ ಸ್ಪಂಜ್ನ ಮೇಲೆಯೋ ಮಲಗಬೇಕಾಗಿದ್ರೆ ಒಳ್ಳೆ ನಿದ್ದೆ ಬರ್ತದೆ. ವಿದಿನ್ ಫೈವ್ ಮಿನಿಟ್ಸ್ ನಾವು ಆ ಲೋಕಕ್ಕೆ ಹೋಗಿ ಬಿಡ್ತೇವೆ, ಕನಸನ್ನ ಕಾಣುತ್ತೇವೆ. ಕನಸಲ್ಲಿ ಯಾರ್ಯಾರೋ ಬರ್ತಾರೆ, ಏನೇನೋ ಅಂದುಕೊಳ್ಳುತ್ತೇವೆ. ಮಾರನೇ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಕಣ್ಣು ಬಿಡಬೇಕಾಗಿದ್ರೆ ರಾತ್ರಿ ಏನ್ ಕನಸು ಕಂಡಿದ್ದೇವೆ ಅದೆಲ್ಲವೂ ಸಹ ಮರೆತು ಹೋಗ್ತದೆ. ಆದರೆ ಭಾರತ ಕಂಡಂತಹ, ಜಗತ್ತು ಕಂಡಂತಹ, ಭಾರತವನ್ನ ಒಂದು ಅಣುರಾಷ್ಟ್ರವಾಗಿ ಜಗತ್ತಿನ ಮುಂದೆ ಇಟ್ಟಂತಹ the missile man of India, ಮಕ್ಕಳ ಪ್ರೀತಿಯ ಅಬ್ದುಲ್ ಕಲಾಂ ಮಕ್ಕಳಿಗೆ ಸಂದೇಶವನ್ನ ಕೊಡ್ತಾರೆ, ಮಕ್ಕಳೇ ಕನಸು ಕಾಣಿ. ಆದರೆ ಅಲ್ಲೂ ಹೇಳುತ್ತಾರೆ, ಕಂಡೀಷನ್ಸ್ ಅಪ್ಲೈಡ್. ಎಂತಹ ಕನಸನ್ನ ಕಾಣಬೇಕು? ಮುಚ್ಚಿದ ಕಣ್ಣುಗಳಲ್ಲಿ ಕಾಣುವಂತಹ ಕನಸು ಕನಸಲ್ಲ. ಯಾವ ಕನಸು ಕಣ್ಣನ್ನ ಮುಚ್ಚಲು ಬಿಡುವುದಿಲ್ಲವೋ ಅಂತಹ ಕನಸನ್ನ ಕಾಣಿ. ನಿದ್ದೆಯಲ್ಲಿ ಕಾಣುವಂತಹ ಕನಸು ಕನಸಲ್ಲ. ರಾತ್ರಿ ಒಂದು ಗಂಟೆ ಆಗಬೇಕಾಗಿದ್ರೆ, if you are second P C M B student and if your goal is to become a doctor, ರಾತ್ರಿ ಒಂದು ಗಂಟೆಗೂ ಸಹ ನಿಮಗೆ ಆಲೋಚನೆ ಇರಬೇಕೇನು ಅಂತ.